ಕಾಂಗ್ರೆಸ್ ಪಕ್ಷದ ನಾಯಕ ಹಾಗೂ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಭಾರತ ದೇಶದ ವಿರುದ್ಧವೇ ಹೋರಾಟ ಮಾಡುವೆವು ಎಂಬ ದೇಶ ವಿರೋಧಿ ಹೇಳಿಕೆಯನ್ನು ಖಂಡಿಸಿ bjp ಕಾರ್ಯಕರ್ತರು ನಗರದ ಹನುಮಂತಪ್ಪ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ದೇಶಕ್ಕೆ ಕಂಟಕವಾಗಿರುವ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ಹೇಳಿಕೆ ಕೊಟ್ಟ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಭಾರತ್ ಮಾತಾ ಕಿ. ಜಿಂದಾಬಾದ್, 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 ಜಿಂದಾಬಾದ್.
ಧಿಕ್ಕಾರ, ಧಿಕ್ಕಾರ. Down, down Congress, down, down Congress, down, down Congress. ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ರಾಹುಲ್ ಗಾಂಧಿಗೆ ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ.
ಜಿಲ್ಲಾ bjp ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಮಾತನಾಡಿ, ದೇಶ ವಿರೋಧಿ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿ ಹೇಳಿಕೆ ಖಂಡನೀಯ. ಈ ಕೂಡಲೇ ರಾಹುಲ್ ಗಾಂಧಿಯವರು ಕ್ಷಮೆಯಾಚಿಸಬೇಕು. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ನೇತೃತ್ವದಲ್ಲಿ ಏನು ಈ ವಿರೋಧ ಪಕ್ಷ, ದೇಶದ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ದೇಶ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಮಗಳೂರಿನ ನಗರದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಭಾರತದ ವಿರುದ್ಧ ನಮ್ಮ ಹೋರಾಟ ಎಂಬ ಹೇಳಿಕೆಯನ್ನು ಖಂಡಿಸಿ ನಾವು ಇವತ್ತು ಹೋರಾಟವನ್ನು ಮಾಡ್ತಿದ್ದೇವೆ. ಮಾನ್ಯ ವಿರೋಧ ಪಕ್ಷ ನಾಯಕರು ತಮ್ಮ ಸ್ಥಾನದ ಅರಿವನ್ನ ಹೊಂದಿರಬೇಕು. ವಿರೋಧ ಪಕ್ಷದ ನಾಯಕರು ಐದಾರು ಸಂಸ್ಥೆಗಳ ನೇಮಕಾತಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಉದಾಹರಣೆಗೆ CBI ಆಗಿರ್ಬೋದು, ಉದಾಹರಣೆಗೆ ಈ ದೇಶದ ಸುಪ್ರೀಂ ಕೋರ್ಟ್ನ ಜಡ್ಜನ ನೇಮಕ ಮಾಡುವಂಥ ಸಂದರ್ಭ ಆಗಿರ್ಬೋದು. ಇಂಥ ಹಲವಾರು ಸಾಂವಿಧಾನಿಕ ಹುದ್ದೆಗಳ ನೇಮಕಾತಿಯಲ್ಲಿ ಅವರ ಅಧಿಕಾರವನ್ನು ಹೊಂದಿರ್ತಾರೆ. ಶ್ಯಾಡೋ ಆಫ್ PM ಅಂತಾರೆ, ಈ ದೇಶದ ಪ್ರಧಾನಮಂತ್ರಿಗಳ ಶ್ಯಾಡೋ ಅಂತ ಹೇಳ್ತಾರೆ. ಆದರೆ ಇವತ್ತು ಮಾನ್ಯ ವಿರೋಧ ಪಕ್ಷದ ನಾಯಕರ ವರ್ತನೆ ನೋಡಿದ್ರೆ ಈ ದೇಶದ ನಕ್ಸಲರ ಶ್ಯಾಡೋ ಆಗಿ, ಈ ದೇಶದ ಭಯೋತ್ಪಾದಕರ ಶ್ಯಾಡೋ ಆಗಿ ಇವತ್ತು ಅವರು ಕೆಲಸವನ್ನ ಮಾಡ್ತಿದ್ದಾರೆ. ದೇಶವನ್ನ ತುಂಡರಿಸಬೇಕು ಏನೋ ಅನ್ನುವ ಘೋಷಣೆಯನ್ನ JNU ಕ್ಯಾಂಪಸ್ನಲ್ಲಿ ಯಾರು ಕೂಗ್ತಾರೆ, ಅವರ ನೆರಳಾಗಿ ಇವತ್ತು ರಾಹುಲ್ ಗಾಂಧಿ ಅವರು ಕೆಲಸ ಮಾಡ್ತಾರೆ. ಮಾನ್ಯ ರಾಷ್ಟ್ರಪತಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ, ಇವತ್ತು ಈ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನ ತಕ್ಷಣಕ್ಕೆ ಇವರನ್ನ ವಜಾ ಮಾಡಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ನೈತಿಕತೆ ಇದ್ರೆ, ಈ ದೇಶದ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದೆ ಸತ್ಯ ಆದ್ರೆ ರಾಹುಲ್ ಗಾಂಧಿಯನ್ನ ತಕ್ಷಣಕ್ಕೆ ಆ ಜಾಗದಿಂದ ತೆರವು ಮಾಡ್ಬೇಕಂತ ಈ ಮೂಲಕ ಆಗ್ರಹವನ್ನ ಮಾಡ್ತೇನೆ.
ಪ್ರತಿಭಟನೆಯಲ್ಲಿ bjp ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಜಸಂತ ಅನಿಲ್ ಕುಮಾರ್, ಪ್ರದೀಪ್, ಜಗದೀಶ್, ಅಮೃತೇಶ್, ಶಿವಕುಮಾರ್, ರೇವಂತ್, ಶಶಿ ಆಲ್ದೂರ್, ಲೋಕೇಶ್, ಓಂಕಾರಮೂರ್ತಿ, ಅಂಕಿತಾ, ನರೇಂದ್ರ, ಸಚಿನ್, ಪುನೀತ್, ರಾಜಪ್ಪ ಉಪಸ್ಥಿತರಿದ್ದರು.